ಶ್ರೀಲಿತ ಹಾರತಿ ಶ್ರೀಲಿತ ಶಿವಜ್ಯೋತಿ ಸರ್ವಾಮ ಶ್ರೀಗಿರಿನಿಲಯ ಗಿರಾ ಗಿರಾಮ ಶ್ರೀಲಿತ ಶಿವಜ್ಯೋತಿಮದ ಜಗಮಲ ಚಿರುಗುಬುಲ ಪರಿ ಕನಿಕರ ಮುಗ ಕಾಪಾಡೆೆ ಜನನಿ ಮನಸೇ ನೀವಶಮೇಸ್ಮರಣೇ ಜೀವನ ಮಿ ಮಾಯಿ ವರಮಿ ವೆ ಪರಮೇಶ್ವರಿ ಮಂಗಲನಾೀಲ ಶಿವಜ್ಯೋತಿಮದ ಶ್ರೀಗಿರಿನಿಲಯ ಸರ್ವ ಮಂಗಳ ಅಂದರಿ ಕನ್ನ ಚಕ್ಕಣಿ ಸೂರ್ಯ ಹಾರತಿ ಅಂದಾಲು ಚಲ್ಲ ಚಂದ್ರಹಾರತಿ ರವಳತುಲ ಕಲಾಳ ಜೋತುಲ ಕರ್ಪೂರ ಹಾರತಿ ಸಕಲ ವಿನುತ ಚರಣ ಶಾಶ್ವತ ಮಂಗಳಾರತಿಲಿತ ಶಿವಜ್ಯೋತಿ ಸರ್ವಾಮ ಶ್ರೀ ಗಿರಿನಿಲಯ ಗಿರಿ ಗಿರಿ ಗಿರಾಮಯ ಸರ್ವಂಗಳಿಲಿತ Thank you for watching my video.